ಮಂಜವ್ವ, ಏ ಮಂಜವ್ವ, ಏನ ಒಂದು ಚಾ ಮಾಡ್ಕೊಂಡ್ ಬರಾಕ ನಿನ್ಗೆ ಒಂದು ತಾಸು ಬೇಕೇನ? ಜಲ್ದಿ ಜಲ್ದಿ ತಗೊಂಬರಕ ಆಗಂಗಿಲ್ಲ? ಎಷ್ಟೊತ್ತು ಮಾಡ್ತಿದ್ದಿ? ಒಂದು ಚಾ ತಗೊಂಬರಕ ಇಷ್ಟೊತ್ತಾದ್ರೆ ಏನು ಅಡ್ಗೆ ಮಾಡ್ಕೊಂಡು ಊಟ ತಗೊಂಬರೋದು ನೀನು ನಾಳೆ ಬೆಳಿಗ್ಗೆನಾ? ಹಾ ಹ್ಞೂ ಆರಾಮ್ ಕುಂತ ಕಸ ಹೇಳಾಕತ್ತಾಳ, ಮಾಡಿದ್ರೆ ಗೊತ್ತಾಕತಿಲ್ಲ. ಹಾ ರೀ ವೈನಿ, ತೊಗೊಂಬರತಂತ ಹೇಳ್ರಿ, ಹಾಕೊಂಡ್ ಹಾಕಾತೀನ್ರಿ. ಕುದಿಯಾತಿತ್ತಲ್ರಿ, ನಾನು ಏಲಕ್ಕಿ ಹಾಕಿದ್ನಿ, ಚಂದ ಕುದಿಲ್ಲ ಅಂತ ತೊಗೊಂಬರತೇನ್ರಿ ವೈನಿ. ನಾ ಏನು ನಾಳೆ ಬೆಳಿಗ್ಗೆ ಬರ್ತಾನೋ ಅನ್ಕೋನಿ. ಹ್ಞೂ ಬಂದಿಲ್ಲ, ತೊಗೊಂಬಾವ ಚಾ ಕುಡಿ, ಹೆಂಗಾಗೈತಿ? ಬರ್ತಾ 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 ಅಂತ ಕಾಕೊಂತ ಕುಂದ್ರದಾಗೈತಿ ನಮ್ಮ ಬಾಳೆ. ಬರ್ದ ಗೊತ್ತಿಲ್ಲ ಪಟ್ ಅಂತೇಳಿ ತಾಸು ಗಂಟೆ ಮಾಡ್ತಾ ಬಡ ಬಡ ತಿಂದು ಇದೆಲ್ಲ ಮನೆಯೆಲ್ಲ ಕಸ ಹೊಡಿ ಒಂದು ಸ್ವಲ್ಪ ಎಲ್ಲ ಗುಡಿಸು, ಒಂದಿಟ ಒಂದು ಬಕೆಟ್ನಾಗ ನೀರು ಹಾಕೊಂಡು ಸ್ವಚ್ಛಗ ಒರೆಸು. ಹೆಂಗಾಗೈತೆ ನಮ್ಮ ಮನೆ? ನನಗೆ ಯಾಕೋ ಭಾಳ ತೆಲ್ಲು ಸಾತಿ, ಸ್ವಲ್ಪ ಚಾ ಕುಡ್ದ ಇಲ್ಲಿ ಅಡ್ಡಾಕ ನಾನು. ಈಕೇನಿಲ್ಲ ನನಗೆ ಕೆಲಸ ಆಗೈತಿ, ಎಲ್ಲ ಕೆಲಸ ಹೇಳತ್ತಲ್ಲ. ನಾನು ಇವ್ರ ಮನೆ ಕೆಲಸ ಮಾಡೋ ಆಳ ಅಂತ ಅನ್ಕೊಂಬಿಟ್ಟ ನನಗೆ. ಹ್ಞೂ ಕೆಲಸ ಮಾಡೋ ಆಳಗತ್ತೆ ಎಲ್ಲ ಹೇಳಕತ್ತ ಕುಂತ್ಕೊಂಡ್ ಮಹಾರಾಣಿ ಹಂಗ. ಹ್ಞೂ ಆಮೇಲೆ ಅನ್ನ ಬರಲಿ, ಎಲ್ಲ ಹೇಳ್ತಾನೆ ಅನ್ನ ಹೋಗಿ. ಹಾಂ ನಾನು ಎಷ್ಟಂತ ಮಾಡಲಿ, ಸಾಕಾಗೈತೆ ನನಗೂ. ಅನ್ನಾರ ಮನೆಗೆರ ಬರಲಿ, ಮಾಡ್ತಾನಿಕಿದ. ಆಯ್ತು ವೇಣಿ, ತಗೋರಿ ವೇಣಿ, ಚಾ ಕುಡೀರಿ. ಚಾ ಕುಡ್ದ ಹೆಂಗೈತೆ ಅಂತ ಹೇಳ್ರಿ. ನಾನು ಈಗ ಸ್ವಲ್ಪ ಉಪ್ಪಿಡ್ತೀನಿ ರೀ, ಸ್ವಲ್ಪ ಅಡ್ಡಾಗಿ ಆಮೇಲೆ ಕಸ ಹೊಡ್ಲೇನ್ರಿ ನೀ? ಆಮೇಲೆ ಎದ್ದು ಕೆಲಸ ಅಲ್ಲ, ಏ ನೀ ಎದ್ದು ಯಾವಾಗ ಬೆಳಗ್ಗೆ ಹೊಡಿತೇನ? ಅಲ್ಲ, ಮನೆ ಯಾರ ಮಂದಿ ಬಂದ್ರೆ ಚೀತು ಹಾಕ್ಯಾರ ನನಗೆ. ಹೊಡಿ, ನಾನು ತೆಲ್ಲ ಸುಸರ್ ನಾನು ಹೊಡಿತಿದ್ನಿ, ನೀ ಯಾಕೆ ಹೇಳಿ? ಏನು ನಿನಗೆ ನೀನ ಬಂದು ಮಾಡ್ತೇನೆ ದಿನ? ನಾನ ಮಾಡ್ತಾನಲ್ಲ, ಇವತ್ತೊಂದು ದಿನ ಹೇಳಿರ ಮಾಡ್ತಾಳೆ ಹಂಗೆ ನೋಡು. ಬಡ ಬಡ ನಾನು ಚಾ ಕುಡ್ರಾಗ ಕಸ ಹಾಕತಿ, ನಾ ಇದು ಮಾಡ್ರಾಗ ಅಂದ್ರೆ ವರ್ಷದ ಎಷ್ಟೊತ್ತಾಗಿತ್ತು ನಿನಗೆ? ಏನು ಸಾರಸನತ ನಿಂಗೆ ಸಗಣಿ ತಗೊಂಬಂದ ಏನು ಸಾರಸಂದ ಹಂಗೆ ಮಾಡಾಕತ್ತ? ಈಕೇನು ಬಿಟ್ರೆ ಸಾರಸು ಅಂತ. ಆತ್ರಿ ವೈನಿ, ನೀವು ಚಾ ಕುಡ್ರಿ, ಅಷ್ಟಾಗ ಕಸ ಹೊಡಿತನು, ಆಮೇಲೆ ಒರೆಸ್ತೇನ್ರಿ. ಹೋಗಿನ ಕೊಟ್ಟಿಲ್ಲ, ಇಲ್ಲೇ ನಿಂತ ಏನು ಮಾಡ್ತಿದ್ದಿ? ಕಸಬರಿಗೆ ಅಲ್ಲಿ ಮೂಲ್ಯಾಗ ಇರ್ಬೇಕು ನೋಡಿ, ತಗೊಂಡ್ ಬಾ. ತಗೊಂಡ್ ಬಂದ ಹಸುನಾಗ ಸ್ವಚ್ಛ ಹೊಡಿ. ಆ ಮೂಲ್ಯಾಗ ಈ ಮೂಲ್ಯಾಗ ಬಿಡ್ಬೇಡ, ನನ್ನ ಮನಸ್ಸು ಬರಂಗಿಲ್ಲ. ನೀ ಏನು ಮಾಡಿದ್ ಮೊನ್ನೆ? ಅಲ್ಲೆಟ್ ಮೂಲ್ಯಾಗ ಬಿಟ್ಟಿದಿ, ಇಲ್ಲೆಟ್ ಮೂಲ್ಯಾಗ ಬಿಟ್ಟಿದಿ, ಹಂಗೆ ಕಸ ಹೊಡಿತಾರೇನು ಯಾರಾರ? ಅಲ್ಲ, ನಿನಗೆ ಮದುವೆ ಎರಡು ಮಕ್ಕಳಾಗ್ಯಾವ, ನಿನಗೆ ಹೇಳ್ಕೊಡ್ಬೇಕೇನ? ಹಿಂಗ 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 ತುರು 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 ಮುಂದಿನ ದಟ ಹೊಡ್ಕೊಂತ ಹೋಗ್ತಿದಿ. ಹಸುನಾಗೆ ನೀಟಾಗಿ ಕಸ ಹೊಡಿದನ ಕಲ್ಕೋ ಫಸ್ಟ್. ಆ ಸುಂದರಿಗೆ ಹೇಳ್ತಿದಿ, ಅಲ್ಲಿ ಹೊಡಿ ಇಲ್ಲಿ ಹೊಡಿ, ಅಲ್ಲಿ ತಿಕ್ ಇಲ್ಲಿ ತಿಕ್ ಅಂತ ಹೇಳಿ, ನಿನಗೆ ಗೊತ್ತಾಗಂಗಿಲ್ಲ? ಅಯ್ಯೋ ಸುಪ್ಪನಾತಿ, ಹೋಗು. ಹಾಳಾದಾಗೆಲ್ಲ ಆರಾಮ್ ಕುತ್ಕೊಂಡು ನನಗೆ ಎಲ್ಲ ಕೆಲಸ ಹೇಳ್ತಿದ್ದಿ. ಬರ್ಲಿ ಮನ್ನ ಬರ್ಲಿ, ಎಲ್ಲ ಹೇಳ್ತಾನೆ ಅವನಿಗೆ. ಹಿಂಗ ಕಸ ಹೊಡಿನತಾಳು, ಬಾಲ ಕಸ ಹೊಡಿನತಾಳು, ಮನೆ ಕಸ ಹೊಡಿನತಾಳು, ಹೊರಸನತಾಳು, ಮಾಡನತಾಳು, ಬಿಟ್ರೆ ಕಾಲು ಹೆಚ್ಚಿಸ್ತಾಳು, ಕೈ ಹೆಚ್ಚಿಸ್ಕೊತಾಳು, ಚಾ ಮಾಡಿ ಕೊಡಂತಾಳು, ತಿನ್ನಕ್ಕೆ ನೋಡ್ರೆ ಬಿಡುವಾಳು, ಈ ಬರೀ ಕಾಡಕತ್ತಾಳು. ಇಲ್ಲಿರ್ಬೇಕೋ ಬೇಡ ನಾವು? ಇದೇನ ನಮ್ಮ ಮನಿನೋ ಅಲ್ಲೋ? ನಮ್ಮವ್ವ ನಮ್ಮಪ್ಪ ಇರು ಅಷ್ಟು ನಮ್ಮ ಮನಿ. ಆಮೇಲೆ ಅಲ್ಲ ನಂಗಾರ ಇನ್ನು ನಮ್ಮ ಅಣ್ಣ ಆದರೂ ಆಕೆ ನಮ್ಮ ಮನೆನಕ್ಕೆ ಅಲ್ಲ, ಆಕೆ ನಮ್ಮ ಮನೆನಕ್ಕೆ ಅಲ್ಲ, ಹೊರಗಿಂದ ಬಂದಾಕೆ ಎಷ್ಟ ಮಾಡ್ರು ಆಕೆ ಯಾಕೆ ನಮಗೆ ಇದನ್ನ ಮಾಡ್ತಾಳ? ಹ್ಞೂ ಇನ್ನು ಅವ್ರ ಮನೆಯವ್ರು ಬಂದ್ರೆ ಇದನ್ನ ಮಾಡ್ತಾ ನಮ್ಗೆ ಯಾಕೆ ಮಾಡ್ಯಾಳ ಆಕಿ? ಯವ್ವಾ ಮೀನಾಕ್ಷಿ, ಮೀನಾಕ್ಷಿ, ಅಯ್ಯೋ ನಮ್ಮ ಅವ್ವನ ಧ್ವನಿ ಇದ್ದಂಗೈತಿ. ನಮ್ಮ ಅವ್ವ ಬಂದ್ಲೇನ? ಏ ಏ ಈಕಿನ ಏ ಯಾರಿಕಿ? ಏ ಮಂಜವ್ವ, ನಮ್ಮ ಅವ್ವ ಬಂದ್ಲ ನೋಡ್ಲಿ ಒಂದಿಟ ಕದಾದಿಗೆ ಹೋಗಿ. ಇದನ್ನು ನಾ ಮಾಡ್ಬೇಕನ್ನ, ಎದ್ದು ಹೋಗಕ್ಕೂ ಆಗೋದಿಲ್ಲ ನನಗೆ. ಮೂಳ ತಂದ ಕಾಸ ವೈನಿ ಅಂತ ವೈನಿ ನನ್ನ ತಲೆ ಚಿನ್ನ ತಗೊಂಡು ಅಕ್ಕಿ ಒಬ್ಬಾಕಿ ಈಗ ಬರ್ಬೇಕೇನ? ಈಕಿದ್ ಮಾಡೋದಲ್ದ ಆಕಿದು ಸೇವೆ ಮಾಡ್ಬೇಕು ನಾನು ನಿನ್ನ. ಅಯ್ಯೋ ಕರ್ಮ. ಅಲ್ಲ, ಹೋಗಿ ಬಾಲ ತೆಗಿ ಅಂದ್ರೆ ಅಲ್ಲಿ ಏನು ಏನು ವಟ ವಟ ಅನ್ಕೋತ ನಿಂತಿದ್ದಿ, ಹೋಗಿ ಒಂದು ಬಾಲ ತೆಗಿಯಂಗಿಲ್ಲ ಏನು ನಿನಗೆ?
ಅಯ್ಯೋ ಆಯ್ತು ವೇಣಿ, ಹೋಗಿ ನೋಡಿ ಬರ್ತೇನ್ರಿ ಯಾರು ಬಂದಾರ ಅಂತೇಳಿ. ಯಾರೇ ನಮ್ಮವ್ವ ಬಂದ ಕದ ತೆಗೀನಿ. ಯಾವಾಗ ಬಂದಿವ ಮಂಜವ್ವ, ಆರಾಮದೇನ? ಅಲ್ಲ ಭಾಳ ದಿನ ಆತು ಬಿಡು ನಿನ್ನ ನೋಡಿ ನೋಡ್ದಂಗಾತು. ಅಲ್ಲ ಇಷ್ಟು ದಿನ ಗಂಟ ಎಲ್ಲಿದ್ದಿ? ಓ ಗಂಡ ಮನೆಗೆ ಇದ್ದೆಲ್ಲ ನಾನು ಹುಚ್ಚಿ ಅಂತ ಕೇಳ್ತಾನೆ ನೋಡ್ದೆ. ಅಲ್ಲ ನೀನ್ ಯಾಕೆ ಇಲ್ಲಿಗೆ ಬಂದಿ ಅಂತ ಕೇಳಕ ಇಷ್ಟು ದಿನ ಎಲ್ಲಿದ್ದೆ ಅಂತ ಏನೇ? ಅಲ್ಲ ಇಲ್ಲಿ ಏನು ಮಾಡಕ್ ಬಂದೀವ ಗಂಡ ಮನೆಯಾಗಿರೋದು ಬಿಟ್ಟ? ಹಾ ಯವ್ವ ಹೆಂಗದಿವಿ, ಆರಾಮದೇನ? ಎಷ್ಟು ದಿನ ಆತ್ ಬೇವ ನಿನ್ನ ನೋಡಿ, ಯವ್ವ ನೋಡ್ದನ ಅನ್ಕೊಂಡಿದ್ನಿ. ಆರಾಮದಿ ಏನ್ ಬೇ? ಅಲ್ಲ ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದಿ, ಒಂದು ಮಾತು ಹೇಳಿ ಬರ್ಬೇಕಿಲ್ಲ? ಹೇಳಿದ್ರ ನಾನು ಹೇಳ್ತಿದ್ನಿ. ಹ್ಞೂ ಹ್ಞೂ ರೀ ಆಂಟಿ, ಆರಾಮದೇನ್ರಿ, ನೀವು ಆರಾಮದಾರನ್ರಿ? ಹಂಗೆ ಬಂದೀನ್ರಿ, ಒಂದೆರಡು ದಿನ ಇಲ್ಲಿ ಇದ್ದು ಹೋದ್ರಾತಂತ ಬಂದೀನ್ರಿ. ಆರಾಮರಾಗಿಲ್ರಿ, ಅದಕ್ಕೆ ಇದ್ದು ಹೋದ್ರಾತಂತ ಬಂದೀನ್ರಿ. ಓ ಹೌದನ, ನಾನು ಆರಾಮದ ನೋಡ ಮೀನಾಕ್ಷಿ. ಹ್ಞೂ ನೀನು ನೋಡು ಹಂಗಾತ, ಅದಕ್ಕೆ ಓಡ್ ಬಂದ್ಬಿಟ್ಟು ನೀವ ಕನಸ್ನ್ಯಾಗ ನೀನು ಬಂದ್ಬಿಟ್ಟಿದ್ದೆ. ನನ್ನ ಮಗಳಿಗೆ ಆರಾಮದಾಳ ಇಲ್ಲೋ, ಯಾಕೋ ಸಂಕಟ ಸಂಕಟ ಆಗತೈತಿ, ಹೋಗಿ ಬಂದ್ರ ತಡಿ ಅಂತೇಳಿ ಬನ್ನಿ. ಹ್ಞೂ ಆರಾಮದೇನವ ಮಗಳ? ಹ್ಞೂ ಸರಿ ಸರಿ. ಹೇ ಮಂಜವ್ವ, ಹೋಗಿ ಯಾವಾಗ ಒಂದು ಕಪ್ಪ ಚಾ ತೊಗೊಂಬರೋ. ಹಾಂ, ನೀ ಬೇಕಿದ್ರೆ ಆಮೇಲೆ ಮಾಡ್ಕೊಂಡು ಕುಡಿಯಂತೆ, ಅವಾಗ ಒಂದು ಕಪ್ಪ ಚಾ ತೊಗೊಂಡ್ ಬಾ, ಆಮ್ಯಾಗೆಲ್ಲ ಕೆಲಸ ಮಾಡುವಂತೆ. ಬಾವಿ ಯಾವ ಕುಂದ್ರ ಬಾ. ಸರಿ ರೀ ವೈನಿ, ಆಯ್ತು ರೀ. ಅಲ್ಲ ಈಗೇನು ಮಾಡಕ್ಕೆ ಬಂದು ಉಳ್ದಾಳಿಲ್ಲಿ? ಹಾಂ, ನೀವು ಇಬ್ರು ಗಂಡ ಹೆಂಡತಿ ಚಂದಾಗ ಜೀವನ ಮಾಡೋದು ಬ ಇರ್ಲಿ ಅಂತ ಅನ್ಕೊಂತ ಅಲ್ಲಿ ತನ್ನ ಗಂಡ ಮನೆ ಸಾಯಿಸ್ಬಿಟ್ಟು ಇಲ್ಲಿ ಬಗ್ಗಾಕ್ ಬಂದಾಳಂತ ಆಕಿ. ಹಾಂ, ನಾನು ಒಮ್ಗಿಲಿ ಬಾಗ್ಲ ತೆಗ್ಯಾನ ಆಶ್ಚರ್ಯ ಆಗ್ಬಿಡ್ತಾವ ನನಗೆ. ಈಕೆನ ಇಲ್ಲಿ ಬಂದು ಕುಂತಾಳು, ನನ್ನ ಮಗ ಮಗಳು ಹಳೆ ಅಂದ್ರೆ ಹೆಂಗದಾರ ಅಂತೇಳಿ ಚಿಂತೆ ಬಂದ್ಬಿಟ್ಟಿತ್ತು ನನಗೆ. ಅಲ್ಲಿ ಇದ್ಯಾಕೆ ಇಲ್ಲಿ ಬಂದ್ಬಿಟ್ಟೈತಿ ಸೊಟ್ಟ ಮುತ್ತಿದು? ಯವ್ವ ಏನು ಕೇಳ್ತೀವಿ ಯವ್ವ, ಈಕೆ ತಾಳಲ್ಲ ಪಾಪದು ಸುಂದ್ರಿ ಐತಲ್ಲ, ಆ ಸುಂದ್ರಿಗೆ ವಿಷ ಹಾಕಕ್ ಹೋಗ್ಯಾಳ. ಮತ್ತು ಬಸಪ್ಪನ ಸುಮ್ಮನೆ ಬಿಡ್ತಾನೇನು? ಅದಕ್ಕೆ ಈಕಿನ ಜೈಲಿಗೆ ಹಾಕ್ಸಿದ್ದ. ಅದೇನೇನೋ ಆತು ಬಿಡು. ಅದು ಸುಂದ್ರಿ ತಿ ಅದು ತಿನ್ನಕ್ಕೆ ಹೋಗಿ ಈಕಿ ಮಗ ಅಮೋಗಿಲ್ಲ, ಅವ ತಿಂದ್ಬಿಟ್ಟಿದ್ದ ಅವ್ನ ವಿಷ. ಅವನ್ ದವಾಖಾನ್ಯಾಗ ಅಡ್ಮಿಟ್ ಮಾಡಿ ಏನೇನೋ ಭಾಳ ಆಗಿತ್ತು ಪಾಪ ಬಸಪ್ಪನ. ಈಕಿ ಸಲುವಾಗಿ ಭಾಳ ಕಷ್ಟಪಟ್ಟ ನೋಡು. ಏನು ಎಂಥ ಗಂಡಗ ಎಂಥ ಹೆಂಡತಿ ಸಿಕ್ಬಿಟ್ಟ ನೋಡ್ಬೇವ್ವ, ಎಂಥ ಬಂಗಾರದಂಥ ಮನುಷ್ಯ ಅವ. ಅವಂಗ ಹೋಗಿ ಹೋಗಿ ಇಂಥ ಕಿಕ್ಕಾಳ. ಆ ಸುಂದರ ಎಷ್ಟು ಒಳ್ಳೆಯಾಗಿ ಬಿ ಅವ್ವ, ನನಗಂತಾಕಿ ಈ ಮಗಳ ಸಿಕ್ಕಿದ್ರೆ ನಾನು ಎಂಥ ಚಂದ ನೋಡ್ಕೋತೀನಿ ಬಂಗಾರದಂಗ. ಈಕಿ ಮಲ್ತಾಯಾಗ ಹೋಗಿ ಆ ಹುಡುಗಿನ ಕಾಟ ಕೊಡ್ತಾಳ ಬರೀ. ಕೆಲ್ಸಕ್ಕೆ ಕಳ್ಸೋದು, ಮುಸ್ರಿ ತಿಕ್ಕ ಕಳ್ಸೋದು, ಆಮೇಲೆ ಹೊಡೆಯೋದು ಬಡಿಯೋದು, ಹಳಸಿದನ್ನ ಅದೆಲ್ಲ ಕೊಡ್ತಾಳೆ ಬಿ ಹುಡುಗಿಗೆ. ನನಗೆ ಕರುಳು ಚುರುಕಂತತಿ. ಅದಕ್ಕೆ ಆಕಿಗಿಲ್ಲಿ ಪಾಠ ಕಲಿಸ್ಬೇಕಂತ ಇಲ್ಲೇ ಇಟ್ಕೊಂಡ. ಅಯ್ಯೇ ನಾನೇನು ಬಿಟ್ಟು ನೀನು ನಿಮ್ಮ ಮಳ್ಯಾನ ಬೈದ್ನಿ ನಾನು. ಅಲ್ಲ ಈಕಿ ನೀನು ಮಾಡಾಕ ಇಲ್ಲಿ ಕರ್ಕೊಂಬಂದು ಇಟ್ಕೊಂಡಿದಿ, ಆ ಈಕಿನ ಕರ್ಕೊಂಬಂದು ಇಟ್ಕೊಂಡ್ರೆ ನೀನ ನೆಟಗ ದುಡಿಯಾವಿಲ್ಲ, ಇಲ್ಲಿ ಯಾರು ತಂದು ಹಾಕ್ತಾರಂತ ಹಿಂಗೆಲ್ಲ ಬೈದ ನಾನು. ಅವನ್ ಸುಮ್ಮನೆ ಅದಾನ ಬೈದಿದ್ಕನ ಈಕಿನ ನೀನ ಬುದ್ಧಿ ಕಲಸು, ಇಲ್ಲಿಂದ ಹೋಗುವಂಗೆ ಮಾಡಂತ ಅಂದ. ಅದಕ್ಕೆ ಎಲ್ಲ ಕೆಲಸ ಆಕಿಗೆ ಹಚ್ಚಿ ನಾನು ಆರಾಮ ಹಾಕೊಳಕತ್ತಾನ. ಮತ್ತೆ ಇನ್ನೇನು ಮಾಡೋದು, ಆಕೆನ್ ಬಿಟ್ಟು ಹೋಗುವಂಗೆ ಕಾಣಿಸ್ವಾಳ ಇಲ್ಲಿಂದ. ಎಷ್ಟೆಲ್ಲ ಕೆಲಸ ಆಚ ಗುಣಗೊಳಕಂತ ಮಾಡಕ ಐತೆ ಬೇಕಿ. ಅಯ್ಯೋ ಹೌದಾ, ಹಂಗೆ ಮಾಡ್ಯಾಳ ಈಕಿ? ಅಲ್ಲ ಬುದ್ಧಿ ಬುಕಾಲ ಏನಿಲ್ಲ ಏನು ತಂದಾದ್ರೂ ಮಕ್ಕಳನ್ನ ಮಂದಿ ಮಕ್ಕಳ ಮಕ್ಕಳನ್ನ ಅಲ್ಲ ಅಲ್ಲ ಮೊದಲ ಮಗಳು ಮಗಳು ಅಂತೇಳಿ ಎಲ್ಲ ಕಡೆ ಕರ್ಕೊಂಡು ತಿರುಗ್ಯಾಳು. ಈಗ ನೋಡ್ರು ಆ ಹುಡುಗಿ ಅಂತ ಪರಿ ಮಾಡದ ಅಂತ ನಮ್ಮ ಮಕ್ಕಳದು ಅಲ್ಲ, ಅದಕ್ಕೆ ಹಂಗೆ ಮಾಡ್ತಾಳೆ ಮತ್ತೆ. ಹ್ಞೂ ಅದೇ ಥರ ಮಕ್ಳು ಇಲ್ದಾಗ ಅಯ್ಯೋ ನನ್ನ ಮಗಳು ಈಕಿ ಸುಂದ್ರಿ, ನನ್ನ ಮಗಳು ಈಕಿ ಅಂತ ಕೆಲಸ ನಾಟಕ ಮಾಡ್ತಿದ್ಲಿ ಆಮೇಲೆ ಈಕಿ ಹಂಗಾರ. ಹಾಂ ನೀನು ಮದುವೆ ನಾಟಕ ಮಾಡ್ತಿದ್ಲಲ್ಲ ಈಕಿ. ಅಲ್ಲ ತನ್ನ ಯಾಡಾಗನ ಅಂದ್ರೆ ಆ ಹುಡುಗಿನ ಕೊಲ್ಲಾಕ ಹೊಂಟಾಳಂದ್ರ ಎಷ್ಟರ ಇದಿದ್ದಾಳಿಕಿ ಒಬ್ಬ ಈಕಿ ಅಂತ ಹುಷಾರಾಗಿರ, ನಿನಗೂ ಏನಾರ ಹಾಕಿ ಕೊಲ್ಲಾಕು ಹಿಂದೆ ಮುಂದೆ ಯೋಚನೆ ಮಾಡಂಗಿಲ್ಲ ಆಕಿ. ಮತ್ತು ಮೀನಾ.
ಆಕೇನು ಮಾಡ್ತಾಳ ಬಿ ನಾನು ಏನಿದೇನು ಅಕ್ಕಿ ಮನಿ ಏನ ಆ ಏನಾರ ಮಾಡ್ರೆ ನನ್ನ ಗಂಡ ಸುಮ್ಮನೆ ಬಿಡ್ತಾನ ಆಕಿನ? ಹ್ಞೂ ಚಂದಾಗ ಲಗಾಸ್ತಾನ. ನಾನು ಅದಕ್ಕೆ ಚಂದಾಗ ಹೇಳಿಬಿಟ್ಟೆ ಅವಂಗ, ನೋಡಾಕೆ ಎಲ್ಲಿ ಬಂದಿದ್ರೆ ಎಲ್ಲ ಆಕೆ ಮಾಡ್ಬೇಕು ನೋಡು, ನನಗೇನು ಹೇಳೋಂಗಿಲ್ಲೇನ, ಆಕಿಗೆ ಮಾಡಂತ ಹೇಳ, ನಮ್ಗೇನು ಮಕ್ಕಳು ಮರಿನು ಇಕ್ಕಿದ ಯಾಕೆ ನಾನು ಮಾಡಲಿ, ಹಿಂಗೆಲ್ಲ ಹೇಳಿ ನಾನು ಅವಂಗ. ಹಾಂ ನೀನ ಬುದ್ಧಿ ಕಲಸ್ ಅಂತಂದ. ಅದಕ್ಕಾಗಿ ಚಂದಾಗ ಬುದ್ಧಿ ಕಲ್ಸತನೀಗ. ಅದಕ್ಕೆ ಹೇಳಿ ನೋಡಿ ಆಕಿಗೆ ಕಸ ಹೊಡೆದು ಪರ್ಸಿ ಹೊರ್ಸದೀನಿ ಆಕಿಗೆ. ನೀ ಬಂದ್ಯಲ್ಲ ಅದಕ್ಕಾಗಿ ಮತ್ತೆ ಚಾ ಮಾಡಕ್ಕೆ ಕಳ್ಸೀನಿ ನಿನಗೆ. ಆಕಿಗೊಂದು ಕಪ್ಪು ನನಗೊಂದು ಕಪ್ಪು ಅಂತ ಮಾಡಿಲ್ಲ. ಈಗ ಅದಕ್ಕೆ ತೊಗೊಂಬರಕ ತೊಗೊಂಬರಕ್ಕೆ ಅತ್ತ ಹೋಗ್ಕೊಳ್ ಬಿ ತಾಸು ಗಂಟ್ಲಿ ಏನು ಮಾಡ್ತಾಳೇನು ಅಡುಗೆ ಮನ್ಯಾಗ, ಬರೀ ಮೇಯ್ಕೊಂತ ಕುಂದಿರ್ತಾಳೆ. ಆ ಟೊಮೆಟೊ ಹಣ್ಣು ಬಿಡಂಗಿಲ್ಲ, ಅದನ್ನು ತಿಂತಾಳ ದೇವ್ ತಿಂದಂಗ. ಹ್ಞೂ ಸೌತೆಕಾಯಿ ತಿನ್ನಿ, ಗಜರಿ ತಿನ್ನಿ, ಇವೆಲ್ಲ ತಿಂತಾಳೆ. ರೊಟ್ಟೆ ತಿನ್ನಿ ಬಿಡು, ಬೇಡ ಅನ್ನಂಗಿಲ್ಲ. ಹಂಗೆ ಬರ್ಬಾಲ ತಿನ್ನೋದನ ರಾಕ್ಷಸಿ ಇದ್ದಂಗೆ ಅದಾಳ. ಪಾಪ ಬಸಪ್ಪನ ಹೆಂಗೆ ತಂದು ಹಾಕ್ತಿದ್ದೇನು ನೋಡಿದ ರಾಕ್ಷಸಿ. ಇದ್ನೋಳೆ ಮೂಡ ಮಾಡ್ಕೊಂಡಿವ ನೀನು. ಅಲ್ಲ ಇದನ್ನ ಯಾಕೆ ಮೂಡ, ಇದನ್ನ ಯಾಕೆ ಇದ್ದಿ ಮಾಡ್ಕೊಂಡಿಲ್ಲಿ? ಅಲ್ಲಿ ಹಳ ಹೋಗಾಳ ಬಿಡ್ಬೇಕಲ್ಲೋ ಕಡೆ, ನಿಮ್ಮ ಮನ್ಯಾಗ ಕರ್ಕೊಂಬಂದು ಇಟ್ಕೊಂಡು. ಹಾಂ ನೀನು ಶಾನೆ ಆದಿ ಬಿಡು. ಅಲ್ಲಿ ನಿನ್ನ ಗಂಡ ಒಂದು ಮಾತು ಹೇಳಕ್ ಬರಂಗಿಲ್ಲ ಏನು? ಹಾಂ ನಾನು ಹೇಳಿ ನಂಗೆ ಕಳ್ಸಂತೇಳಿ. ಹಾಂ ಕಳಿಸ್ಬಿಟ್ರೆ ಆತವ, ಏನು ಇಟ್ಕೊಂಡ್ರೆ ಏನು ಮಾಡಾಕಿದಿ ಹೇಳಿ ನೀನು ಇಲ್ಲಿ? ಹಾಂ ಈಗ ನೀವು ಇಬ್ಬರು ಈಗ ಮ- ಹೊಸ ಮದುವೆ ಅದಾರ ಹೆಂಗದರಿ. ಹಾಂ ಈಕಿ ಇಲ್ಲಿ ಬಂದು ಉಳ್ದ್ಲಂದ್ರ ನಿಮ್ಮದು ಸಂಸಾರ ಹೆಂಗ ಆದ್ರೆ ಏನು ಮಾಡ್ತಿದ್ದಿ? ಒಬ್ಬೊಬ್ಬರ ಕಾಲ್ಗುಣವ ಸರಿ ಇರಂಗಿಲ್ಲ. ಅದಕ್ಕೆ ಹೇಳಾಕತ್ತ ನಾನು. ಆಕೆ ಜೊತೆ ಮಾತಾಡ್ಬೇಕಂತ ಅನ್ಸ್ವತ್ ನನಗೀಗ. ಏನು ಮಾಡೋದು ಮತ್ತೆ, ಬಂದನು ಏನು ಮಾತಾಡ್ದನ. ಅಯ್ಯೋ ಇವ ನಾನು ಈಕೆ ಹಾಕಿಲ್ಲದಾಳ ಯವ್ವ ಅನ್ಕೊಂಡ್ ನಾನು. ಹ್ಞೂ ಈಕೆ ಹಂಗಾರಿನ ಅವ್ನು ಕರಿಮಠ ಗಂಡು ಕರಿಮಠ ಈಕೆ ಇಲ್ಲೇ ಬಿಡಂಗಾರಿನ ನಿಮ್ಗಳೇ ಬಂದಿದೀಯ ಹೇಳ್ಬಿಡು. ಮತ್ತೆ ಏನು ಮಾಡಿದ್ಬೆ ಇನ್ನ ನನಗೂ ಸಾಕಾಗಿ ಹೋಗೈತಿ. ನನ್ನ ಗಂಡಗೆ ಹೇಳ್ಬೇಕು, ಏನು ಈಕಿಗೆ ಹೇಳ್ಬೇಕು, ಯಾರಿಗೆ ಹೇಳ್ಬೇಕಂತ ತಿಳಿದಂಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಆಗ್ಬಿಟ್ನಿ ನಾನು. ಹಾಳಾಗಿ ಹೋಗುವ ಆ ಕಡೆ ಎಷ್ಟು ದಿನ ಇರ್ತಾಳೆ ಇರಲಿ, ಚಂದಾಗ ಬುದ್ಧಿ ಕಲ್ಸಿರಾತಂತೇಳಿ ಸುಮ್ಮನಾಗಿ ನಾನು. ಏನು ಸುಮ್ಮನೆ ಬಿಡ್ತಾನೆ ಆಕಿನ, ಚಂದಾಗ ತಿರುತ್ತಾನೆ ಆಕಿನ. ಆಕಿ ಪಾಠ ಯಾವಾಗ ಕಲಿಬೇಕ? ಪಾಪ ಬಸಪ್ಪನ ಅಷ್ಟೆಲ್ಲ ಅಳವಿ ಕುಡ್ಸಾಳಿಕಿ. ಅವು ಕಿಡ್ನಿ ಮಾರಕ್ಕೆ ಹೋಗ್ಯಾನ ಬಿ ಯವ್ವ ರೊಕ್ಕ ಇಲ್ದಕ್ಕ. ಹ್ಞೂ ರೊಕ್ಕಿಲ್ಲ ಅಂತೇಳಿ ದವಾಖಾನೆ ಕಟ್ಟಾಕ ರೊಕ್ಕಿಲ್ಲ ಅಂತೇಳಿ ಇವ್ನ ಕಡೆ ಕೊಡ್ಬೇಕ, ಇದೇ ಸಾಲ ಮಾಡೈತೆ ನೋಡು. ಇನ್ನು ನಿಮ್ಮ ಕಡೆ ಎಲ್ಲಿಂದ ಇಸ್ಕೊಡ್ಲಿ ಪಾಪ. ಅದ ಕಿಡ್ನಿ ಒಂದು ಕಿಡ್ನಿ ಮಾರಾಕತ್ತಾನ. ಇದಕ್ಕಿನ್ನ ಗೊತ್ತಿಲ್ಲ ಹೆಣ್ಣಿಗೆ. ನಾನು ಹೇಳೇ ಇಲ್ಲ, ನಾನೇ ಕೇಳಿ. ಹ್ಞೂ ಹೇಳಬೇಡಂದ ಮಾತು ತೊಗೊಂಡು ಅದಕ್ಕೆ ಯಾರು ಹೇಳಿಲ್ಲ. ನೀ ಬಾಯ್ ಬಿಟ್ಟಿವ ಯಾರದ್ರ ಮುಂದೆ ಹ್ಞೂ ಹೇಳಕ್ ಹೋಗ್ಬೇಡ. ಹ್ಞೂ ಅದಕ್ಕೆ ಪಾಪ ಕಿಡ್ನಿ ಕೊಡಾಕತ್ತಾನ, ಎಷ್ಟು ಕೊಡಾತಾರೋ ಹೇಳಿ ಇಲ್ಲ ರೊಕ್ಕ ಇನ್ನೂ ಮಾತಾಡಿಲ್ಲ ಅಂತ. ಕೊಟ್ಟ ಅದು ಮ್ಯಾಚ್ ಗೀಚ್ ಆದ್ರೆ ಮಾತಾಡ್ತಾರಂತ ಅಂದ್ರು. ಅದಕ್ಕೆ ನಾನು ಹೋಗ್ತಾನ ಅಂತ ಕೇಸ ಬನ್ನಿ ನಾನು ಮತ್ತೆ. ಅವ್ನು ಕಿಡ್ನಿ ಗಿಡ್ನಿ ಕೊಡಾಕ ನಿಂತಾನೆ. ಇದು ನೋಡ್ರಿ ಹೆಣ್ಣು ಹಿಂಗೆ ಪಾಪ ಆ ಬಸಪ್ಪನ ನೋಡ್ರಿ ಹಂಗೆ. ಆ ಪುಣ್ಯಾತ್ಮಕ ಇಂಥದ್ ರಾಕ್ಷಸಿ ಸಿಕ್ಕಾಳ. ಏನು ಮಾಡೋದು ಜೀವನ ನೋಡಿ ಹೆಂಗೆ ಹೆಂಗಿರ್ತೈತೆ ಅಂತೇಳಿ. ಅಯ್ಯೋ ಕರ್ಮವೇ, ಏನು ಮಾಡೋದು? ಛೇ ಛೇ ಛೇ, ಒಂದು ಹೋಗಿ ಒಂದಾತಲ್ಲ ಯವ್ವ ಇದು ಪಾಪ. ಹ್ಞೂ ನೋಡ್ದೆ ಯವ್ವ, ನಾವು ಏನೇನೋ ಆಗ್ತತಿ ಅಂತ ಕೆಲಸ ಮತ್ತೆ ದುಡುದಿಲ್ಲ ಹುಡುಗಿ. ಇದು ಯಾರಕಿ ಹ್ಞೂ ಸುಂದ್ರಿ ತಂದು ಎಲ್ಲ ಈಗ ಕೈಯಾಗ ಕೊಡ್ತಾಳೆ ಬೇರೆ ರೊಕ್ಕ. ಆದ್ರೆ ಈಕಿ ಅದನ್ನ ತಾನ ಖರ್ಚು ಮಾಡ್ಕೋತಾಳ, ತನ್ನ ಮಗಳಿಗೆ ಬಂಗಾರ ಮಾಡಿಸ್ತಾಳ ಅಮ್ಮಗ. ಹ್ಞೂ ಆ ಹುಡುಗಿಗೆ ಏನು ಮಾಡ್ಸಂಗಿಲ್ಲ ಈಕಿ. ಹ್ಞೂ ಭಾರಿ ಇದ್ದದಾಳ ಈಕಿ. ಸುಮ್ಮನೆ.
ಚಾ ಬಿಸಿ ಇಟ್ಟು ಬನ್ನಿಕ ಅದು ಕುಡ್ದಿದ್ನಿಲ್ಲ ನಾಗ ಉಪ್ಪಿಟ್ಟು ತಿನ್ಕೊಂತ, ಅದಕ್ಕಾಗಿ ಇನ್ನೊಂದು ಸ್ವಲ್ಪ ಬೇರೆ ಮಾಡಿರದಂತೇಳಿ ಅಜ್ಜ ಅತ್ತಿಗೆ ಬೇರೆದ ಇಟ್ಟನ ತೊಗೊಂಬರ್ತಾನಂತ. ಹ್ಞೂ ನಾನು ಹಂಗೆ ಮಾತಾಡ್ಸಿರತ್ತಂತ ಬನ್ನಿ. ಆಗಲೇ ಪಾಪ ಅವ್ರು ಮಾತಾಡ್ಸಿರ, ಸ್ವಲ್ಪ ಮಾತಾಡಿನೇ ನೀನು ಖುಷಿ ಇರ್ತಿಲ್ಲ, ಅವ್ವ ಬಂದ ಅಂತೇಳಿ ಅದಕ್ಕೆ ಸುಮ್ಮನೆ ಆಗಿದ್ನಿ. ಮತ್ತೆ ರೀ ಚಿಗವ ಎಲ್ಲಾರು ಮಾ ಅತ್ತಿರಿ ಮನ್ಯಾಗೆಲ್ಲ ಆರಾಮದಾರನ್ರಿ? ಚಿಗೋ ಚಿಗೋ ಅಂತ ಚಿಗೋ ಬರ್ತತ್ರದ. ಮನ್ಯಾಗೆಲ್ಲ ಆರಾಮದಾರ್ರಿ? ಮಾಮ ಅದು ಎಲ್ಲ ಆರಾಮದಾರ್ರಿ? ಹ್ಞೂ ಎಲ್ಲರೂ ಆರಾಮದಾರ್ವ. ನಿಮ್ಮ ಮನ್ಯಾಗ ಎಲ್ಲರೂ ಆರಾಮದಾರನ? ಹುಡುಗರದು ಆರಾಮದಾರು? ಮತ್ತು ಬಸಪ್ಪನ ಹೆಂಗದಾನ, ಆರಾಮದಾನ?